ಮುಳಬಾಗಿಲಿನ ಮಹಾನ್ ಸಂತ ಶ್ರೀಪಾದರಾಜರು, ಇವರನ್ನು ಲಕ್ಷ್ಮೀನಾರಾಯಣ ತೀರ್ಥ ಎಂದು ಕರೆಯಲಾಗುತ್ತದೆ. ದ್ವೈತ ತತ್ವಜ್ಞಾನದ ಪ್ರಮುಖ ಸಂತರಲ್ಲಿ ಒಬ್ಬರಾಗಿದ್ದರು ಮತ್ತು ಕನ್ನಡದ ಹರಿದಾಸ ಸಾಹಿತ್ಯದ ಪಿತಾಮಹ ಎಂದೇ ಪರಿಗಣಿತರಾಗಿದ್ದಾರೆ. ಇವರು ಹದಿನೈದನೇ ಶತಮಾನದಲ್ಲಿ ಕರ್ನಾಟಕದ ಮುಳಬಾಗಿಲಿನಲ್ಲಿ ತಮ್ಮ ಜೀವನ ಮತ್ತು ಕಾರ್ಯಗಳ ಮೂಲಕ ದ್ವೈತ ತತ್ವಜ್ಞಾನವನ್ನು ಜನಸಾಮಾನ್ಯರಿಗೆ ತಲುಪಿಸಿದರು. ಶ್ರೀಪಾದರಾಜರ ಜೀವನ, ಕೃತಿಗಳು, ಆಧ್ಯಾತ್ಮಿಕ ಸಾಧನೆ ಮತ್ತು ಮುಳಬಾಗಿಲಿನ ನರಸಿಂಹ ತೀರ್ಥದೊಂದಿಗಿನ ಸಂಬಂಧವನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಜನನ ಮತ್ತು ಬಾಲ್ಯ. ಶ್ರೀಪಾದರಾಜರು ಒಂದು ಸಾವಿರ ನಾನ್ನೂರ ನಾಲ್ಕರಲ್ಲಿ ಕರ್ನಾಟಕದ ಚನ್ನಪಟ್ಟಣ ತಾಲೂಕಿನ ಅಬ್ಬೂರಿನಲ್ಲಿ ಶೇಷಗಿರಿಯಪ್ಪ ಮತ್ತು ಗಿರಿಯಮ್ಮ ಎಂಬ ಬ್ರಾಹ್ಮಣ ದಂಪತಿಗಳಿಗೆ ಜನಿಸಿದರು. ಅವರ ಜನ್ಮನಾಮ ಲಕ್ಷ್ಮೀನಾರಾಯಣ. ಬಾಲ್ಯದಿಂದಲೇ ಲಕ್ಷ್ಮೀನಾರಾಯಣ ಬುದ್ಧಿವಂತಿಕೆ ಮತ್ತು ಜ್ಞಾನದ ಆಸಕ್ತಿಯಿಂದ ಕೂಡಿದ್ದರು. ಒಮ್ಮೆ ಶ್ರೀ ಸ್ವರ್ಣವರ್ಣ ತೀರ್ಥರು ಶ್ರೀರಂಗಪಟ್ಟಣದಿಂದ ಅಬ್ಬೂರಿಗೆ ಬರುವಾಗ ಯುವ ಲಕ್ಷ್ಮೀನಾರಾಯಣನನ್ನು ಭೇಟಿಯಾದರು. ಲಕ್ಷ್ಮೀನಾರಾಯಣನ ಬುದ್ಧಿಮತ್ತೆಯಿಂದ ಆಕರ್ಷಿತರಾದ ಸ್ವರ್ಣವರ್ಣ ತೀರ್ಥರು ಅವರಿಗೆ ಉಪನಯನ ಸಂಸ್ಕಾರವನ್ನು ನಡೆಸಿ ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿದರು. ನಂತರ ಲಕ್ಷ್ಮೀನಾರಾಯಣ ಶ್ರೀರಂಗಂಗೆ ತೆರಳಿ ಶಿಕ್ಷಣವನ್ನು ಪಡೆದರು ಮತ್ತು ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಿದರು. ಸನ್ಯಾಸ ದೀಕ್ಷೆಯ ನಂತರ ಅವರಿಗೆ ಲಕ್ಷ್ಮೀನಾರಾಯಣ ತೀರ್ಥ ಎಂಬ ಹೆಸರು ದೊರೆಯಿತು. ಶ್ರೀಪಾದರಾಜ ಎಂಬ ಬಿರುದು. ಶ್ರೀಪಾದರಾಜರಿಗೆ ಈ ಬಿರುದು ದೊರೆತದ್ದು ಒಂದು ಆಸಕ್ತಿಕರ ಘಟನೆಯಿಂದ. ಕೊಪ್ಪರದಲ್ಲಿ ಶ್ರೀ ಸ್ವರ್ಣವರ್ಣ ತೀರ್ಥರು ಚಾತುರ್ಮಾಸ್ಯವನ್ನು ಆಚರಿಸುತ್ತಿದ್ದಾಗ ಯುವ ಲಕ್ಷ್ಮೀನಾರಾಯಣ ತೀರ್ಥರು ಶ್ರೀ ಸುಧಾದ ಕಠಿಣ ಶ್ಲೋಕವನ್ನು ವಿವರಿಸುವುದನ್ನು ಶ್ರೀ ರಘುನಾಥ ತೀರ್ಥರು ಕಂಡರು. ಲಕ್ಷ್ಮೀನಾರಾಯಣನ ವಿದ್ವತ್ಗೆ ಮೆಚ್ಚಿದ ರಘುನಾಥ ತೀರ್ಥರು, ನಾವೆಲ್ಲರೂ ಕೇವಲ ಶ್ರೀಪಾದರಾಗಿದ್ದೇವೆ, ಆದರೆ ನೀನು ಶ್ರೀಪಾದರಾಜ ಎಂದು ಘೋಷಿಸಿದರು. ಆ ದಿನದಿಂದ ಲಕ್ಷ್ಮೀನಾರಾಯಣ ತೀರ್ಥರು ಶ್ರೀಪಾದರಾಜರು ಎಂದೇ ಜನಪ್ರಿಯರಾದರು. ಮುಳಬಾಗಿಲಿನೊಂದಿಗೆ ಸಂಬಂಧ. ಮುಳಬಾಗಿಲು ಕರ್ನಾಟಕದ ಕೋಲಾರ ಜಿಲ್ಲೆಯ ಒಂದು ಪುರಾತನ ಪಟ್ಟಣವಾಗಿದ್ದು, ಮುದಲಬಾಗಿಲು ಎಂಬ ಕನ್ನಡ ಪದದಿಂದ ಉಗಮವಾಯಿತು. ಇದರರ್ಥ ಪೂರ್ವದ ಬಾಗಿಲು. ಇದು ಮೈಸೂರು ರಾಜ್ಯದ ಪೂರ್ವ ಗಡಿಯಾಗಿತ್ತು. ಶ್ರೀಪಾದರಾಜರು ಮುಳಬಾಗಿಲಿನಲ್ಲಿ ಶ್ರೀ ಪದ್ಮನಾಭ ತೀರ್ಥರಿಂದ ಸ್ಥಾಪಿತವಾದ ಮಠವನ್ನು ಮುನ್ನಡೆಸಿದರು ಮತ್ತು ಇದನ್ನು ಶ್ರೀಪಾದರಾಜ ಮಠ ಎಂದು ಕರೆಯಲಾಯಿತು. ಮುಳಬಾಗಿಲು ಶ್ರೀಪಾದರಾಜರ ಕಾರ್ಯಕ್ಷೇತ್ರವಾಗಿ ಪ್ರಸಿದ್ಧವಾಯಿತು ಮತ್ತು ಇಲ್ಲಿ ಅವರು ದ್ವೈತ ವೇದಾಂತ ಸಿದ್ಧಾಂತದಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದರು. ಇದರಿಂದಾಗಿ ಇದನ್ನು ದಕ್ಷಿಣದ ನಾಲಂದ ಎಂದು ಕರೆಯಲಾಯಿತು. ನರಸಿಂಹ ತೀರ್ಥ. ಮುಳಬಾಗಿಲಿನಿಂದ ಸುಮಾರು ಒಂದು ಮೈಲಿ ದೂರದಲ್ಲಿರುವ ನರಸಿಂಹ ತೀರ್ಥವು ಶ್ರೀಪಾದರಾಜರ ಜೀವನದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದಿದೆ. ವೃದ್ಧಾಪ್ಯದಲ್ಲಿ ಶ್ರೀಪಾದರಾಜರು ಗಂಗಾಸ್ನಾನದ ಆಸೆಯನ್ನು ಹೊಂದಿದ್ದರೂ ದೂರದ ಪ್ರಯಾಣವನ್ನು ಕೈಗೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಗಂಗಾದೇವಿಯು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ನರಸಿಂಹ ತೀರ್ಥದಲ್ಲಿ ತಾನು ಸ್ಥಿರವಾಗಿರುವುದಾಗಿ ತಿಳಿಸಿದಳು. ಆ ದಿನದಿಂದ ನರಸಿಂಹ ತೀರ್ಥದಲ್ಲಿ ಸ್ನಾನ ಮಾಡುವುದು ಗಂಗಾ ಸ್ನಾನಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಶ್ರೀಪಾದರಾಜರು ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ತಮ್ಮ ಬೃಂದಾವನವನ್ನು ಪ್ರವೇಶಿಸಿದರು. ಇದು ಜ್ಯೇಷ್ಠ ಶುದ್ಧ ಚತುರ್ದಶಿಯಂದು ಸಂಭವಿಸಿತು ಎಂದು ದಾಖಲಾಗಿದೆ.
ಹರಿದಾಸ ಸಾಹಿತ್ಯದ ಪಿತಾಮಹ ಶ್ರೀಪಾದರಾಜರನ್ನು ದಾಸಕೂಟದ ಪ್ರವರ್ತಕರೆಂದು ಪರಿಗಣಿಸಲಾಗುತ್ತದೆ. ಅವರು ಕನ್ನಡದಲ್ಲಿ ಹದಿಮೂರು ಸಾವಿರ ಸುಳಾದಿಗಳು ಮತ್ತು ಹಲವಾರು ಕೀರ್ತನೆಗಳನ್ನು ರಚಿಸಿದರು. ಇವು ದ್ವೈತ ತತ್ವಜ್ಞಾನವನ್ನು ಭಕ್ತಿಯ ಮೂಲಕ ಸರಳವಾಗಿ ವಿವರಿಸುತ್ತವೆ. ಅವರ ಕೃತಿಗಳಲ್ಲಿ ಏ ರಂಗ ವಿಠ್ಠಲ ಎಂಬ ಅಂಕಿತವನ್ನು ಬಳಸಲಾಗಿದೆ. ಅವರ ಪ್ರಸಿದ್ಧ ದೇವರನಾಮಗಳಲ್ಲಿ ಎನಿ ಇತ್ತಹಂಗೆ ಇರುವೆನೋ ಹರಿಯೇ, ಕಂಗಾಲಿಡ್ಯತಕೋ ಕಾವೇರಿ, ರಂಗನ ನೋಡದ, ಭೂಷಣಕ್ಕೆ ಭೂಷಣ ಮುಂತಾದವು ಸೇರಿವೆ. ಶ್ರೀಪಾದರಾಜರ ಭಕ್ತಿಗೀತೆಗಳು ರಾಗ ಮತ್ತು ತಾಳದ ಸನ್ನಾದದೊಂದಿಗೆ ಭಕ್ತಿಯ ಆಳವಾದ ಭಾವನೆಯನ್ನು ಒಳಗೊಂಡಿವೆ. ಅವರ ಕೃತಿಗಳಾದ ಭ್ರಮರಗೀತ, ವೇಣುಗೀತ, ಗೋಪಿಗೀತ ಮತ್ತು ಮಧ್ವನಾಮವು ಶ್ರೀಮದ್ಭಾಗವತದ ಸಾರವನ್ನು ಒಳಗೊಂಡಿವೆ. ಶ್ರೀಪಾದರಾಜರು ಕನ್ನಡದಲ್ಲಿ ದೇವರನಾಮಗಳನ್ನು ರಚಿಸಿ ಶಾಸ್ತ್ರೀಯ ಸಂಗೀತದೊಂದಿಗೆ ಭಕ್ತಿಯನ್ನು ಸಂಯೋಜಿಸಿದರು. ಇದರಿಂದ ಜನಸಾಮಾನ್ಯರಿಗೆ ದ್ವೈತ ತತ್ವಜ್ಞಾನವನ್ನು ಸರಳವಾಗಿ ತಿಳಿಯಲು ಸಾಧ್ಯವಾಯಿತು. ಶ್ರೀ ವ್ಯಾಸರಾಜರು, ಶ್ರೀ ಪುರಂದರದಾಸರು ಮತ್ತು ಶ್ರೀ ಕನಕದಾಸರಂತಹ ಹರಿದಾಸರು ಶ್ರೀಪಾದರಾಜರಿಂದ ಪ್ರೇರಿತರಾದರು. ಶೈಕ್ಷಣಿಕ ಕೊಡುಗೆ ಶ್ರೀಪಾದರಾಜರು ಕೇವಲ ಭಕ್ತಿಗೀತೆಗಳ ರಚನೆಗಷ್ಟೇ ಸೀಮಿತವಾಗಿರಲಿಲ್ಲ, ಅವರು ಶಾಸ್ತ್ರೀಯ ವಿದ್ವಾಂಸರೂ ಆಗಿದ್ದರು. ಅವರು ಜಯತೀರ್ಥರ ನ್ಯಾಯಸುಧಾಗೆ ನ್ಯಾಯಸುಧೋಪನ್ಯಾಸವಾಗ್ವಜ್ರ ಎಂಬ ಟೀಕೆಯನ್ನು ರಚಿಸಿದರು. ಇದು ಮೂರು ಸಾವಿರ ಐದುನೂರು ಗ್ರಂಥಗಳ ಒಂದು ಸ್ಪಷ್ಟ ಮತ್ತು ಆಕರ್ಷಕ ಟೀಕೆಯಾಗಿದೆ. ಆದರೆ ಅವರ ಶಾಸ್ತ್ರೀಯ ಕೃತಿಗಳಿಗಿಂತ ಹರಿದಾಸ ಸಾಹಿತ್ಯದ ಕೊಡುಗೆಯು ಜನಪ್ರಿಯವಾಯಿತು. ಶ್ರೀ ವ್ಯಾಸರಾಜರ ಗುರು ಶ್ರೀಪಾದರಾಜರು ಶ್ರೀ ವ್ಯಾಸರಾಜರ ವಿದ್ಯಾಗುರುವಾಗಿದ್ದರು. ವ್ಯಾಸರಾಜರು ಹನ್ನೆರಡು ವರ್ಷಗಳ ಕಾಲ ಮುಳಬಾಗಿಲಿನ ಶ್ರೀಪಾದರಾಜ ಮಠದಲ್ಲಿ ಶಿಕ್ಷಣ ಪಡೆದರು. ಶ್ರೀಪಾದರಾಜರ ಶಿಷ್ಯರಾಗಿ ವ್ಯಾಸರಾಜರು ದ್ವೈತ ತತ್ವಜ್ಞಾನವನ್ನು ಮತ್ತಷ್ಟು ವಿಸ್ತರಿಸಿದರು ಮತ್ತು ವಿಜಯನಗರ ಸಾಮ್ರಾಜ್ಯದ ರಾಜಗುರುವಾದರು. ಶ್ರೀಪಾದರಾಜರು ವ್ಯಾಸರಾಜರಿಗೆ ಶಾಸ್ತ್ರಗಳಲ್ಲಿ ಶಿಕ್ಷಣ ನೀಡಿದ್ದಲ್ಲದೆ ಭಕ್ತಿಯ ಮಾರ್ಗವನ್ನು ತೋರಿಸಿದರು. ರಾಜಕೀಯ ಮತ್ತು ಸಾಮಾಜಿಕ ಕೊಡುಗೆ ಶ್ರೀಪಾದರಾಜರು ಚಂದ್ರಗಿರಿಯ ಚಾಲುವ ನರಸಿಂಹ ರಾಯರ ಸಲಹೆಗಾರರಾಗಿದ್ದರು. ರಾಜನು ತನ್ನ ತಪ್ಪು ಕೃತ್ಯಗಳಿಂದ ಉಂಟಾದ ದೋಷವನ್ನು ತೊಡೆದುಹಾಕಲು ಶ್ರೀಪಾದರಾಜರ ಶರಣಾದಾಗ ಶ್ರೀಪಾದರಾಜರು ತಮ್ಮ ತಪಶಕ್ತಿಯಿಂದ ರಾಜನನ್ನು ರಕ್ಷಿಸಿದರು. ಇದರ ಗೌರವಾರ್ಥವಾಗಿ ರಾಜನು ಶ್ರೀಪಾದರಾಜರಿಗೆ ಕನಕಾಭಿಷೇಕವನ್ನು ನಡೆಸಿದನು. ಶ್ರೀಪಾದರಾಜರ ಮಠ ಮತ್ತು ಪರಂಪರೆ ಶ್ರೀಪಾದರಾಜರು ಮುಳಬಾಗಿಲಿನಲ್ಲಿ ಸ್ಥಾಪಿಸಿದ ಮಠವು ಶ್ರೀ ಮಧ್ವಾಚಾರ್ಯರ ಮೂಲ ಸಂಸ್ಥಾನವಾಗಿದೆ. ಈ ಮಠದಲ್ಲಿ ಗೋಪಿನಾಥ ದೇವರು, ರಂಗವಿಠ್ಠಲ ದೇವರು ಮತ್ತು ಇತರ ದೇವತೆಗಳನ್ನು ಪೂಜಿಸಲಾಗುತ್ತದೆ. ಶ್ರೀಪಾದರಾಜರು ತಮ್ಮ ಶಿಷ್ಯ ಶ್ರೀ ಹಯಗ್ರೀವ ತೀರ್ಥರನ್ನು ತಮ್ಮ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿದರು. ಶ್ರೀಪಾದರಾಜರ ಆರಾಧನೆ ಶ್ರೀಪಾದರಾಜರ ಆರಾಧನೆಯನ್ನು ಪ್ರತಿವರ್ಷ ಮುಳಬಾಗಿಲಿನ ನರಸಿಂಹ ತೀರ್ಥದಲ್ಲಿ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಶ್ರೀ ಮಧ್ವನಾಮ, ಹರಿವಾಯುಸ್ತುತಿ ಮತ್ತು ಸುಂದರಕಾಂಡ ಪಾರಾಯಣದಂತಹ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಶ್ರೀ ಕೇಶವನಿಧಿ ತೀರ್ಥ ಸ್ವಾಮೀಜಿಯವರಂತಹ ಶ್ರೀಪಾದರಾಜ ಮಠದ ಪೀಠಾಧಿಪತಿಗಳು ಈ ಆರಾಧನೆಯನ್ನು ಮುನ್ನಡೆಸುತ್ತಾರೆ. ಶ್ರೀಪಾದರಾಜರು ಕನ್ನಡ ಸಾಹಿತ್ಯ, ದ್ವೈತ ತತ್ವಜ್ಞಾನ ಮತ್ತು ಭಕ್ತಿ ಮಾರ್ಗದಲ್ಲಿ ಒಂದು ಶಾಶ್ವತ ಛಾಪನ್ನು ಮೂಡಿಸಿದ ಮಹಾನ್ ಸಂತ. ಮುಳಬಾಗಿಲಿನ ನರಸಿಂಹ ತೀರ್ಥದಲ್ಲಿರುವ ಅವರ ಬೃಂದಾವನವು ಇಂದಿಗೂ ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವಾಗಿದೆ.
ಅವರ ಕೃತಿಗಳು ಮತ್ತು ಶಿಕ್ಷಣದ ಕೊಡುಗೆಯು ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಇತಿಹಾಸದಲ್ಲಿ ಅಮರವಾಗಿದೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.